ಮಂಜು, ಮಂಜು, ಏ ಬಾಗಿಲು ತೆಗಿಯ. ಸಂಜು, ಏ ರಾಜು, ಏ ಬಾಗಿಲು ತೆಗೀರಿ, ಬಾಗಿಲು ತೆಗೀರಿ.
ಬಂದ್ರಿ, ಬಂದೆ, ಬಂತಡ್ರಪ್ಪ. ಯಪ್ಪ ಶಿವಪ್ಪ, ಎಲ್ರಿಗೂ ಒಳ್ಳೇದ್ ಮಾಡಪ್ಪ. ನಮ್ಮಮ್ಮ ತಾಯಿ ಭೂತಾಯಿ ಎಲ್ಲ ಒಳ್ಳೇದ್ ಮಾಡಮ್ಮ. ಬಂದೆ ಬಂದೆ.
ಲಘು ಬಾಗಿಲು ತೆಗಿಯ.
ಫೋನ್ ಅಲ್ಲ, ರಾಧಾವನ್ನ ಯಾಕೆ ವಾಪಸ್ ಕರ್ಕೊಂಬಂದ್ರಿ?
ಒಳಗರ ಬರ, ನನ್ನ ಮಾತಾಡೋಣಂತ. ತೆಗಿ ಬಾಗಿಲು ತೆಗಿ.
ಅಲ್ರಿ, ವಾಪಸ್ ಯಾಕೆ ಕರ್ಕೊಂಬಂದ್ರಿ ರಾಧಾವನ್ನ? ಏನ್ ಹೋಗಿರ ಹೋಗಿರ, ಏನು ಬಸ್ ತಪ್ಪಿಸ್ಕೊಂಡ್ರೆ ಹಿಂಗೋಗಿ ಹಿಂಗ್ ಬಂದಿರಲ್ಲ, ಏನ್ ಅರ್ಥನ ಆಗೋಲ್ದಪ್ಪ ನಿಮ್ದು ತಂದೆ ಮಗಳದ.
ಒಂದ್ ಸ್ವಲ್ಪ ಸಮಾಧಾನ ರಾಕಿ ಏನ ಏನಾಗೈತೆ ಅಂತ ಹೇಳ್ತೀವಿ, ಹೋಗು. ನೀರ್ ಕಾಯಕಿಡ, ನಾನು ಹಲ್ದಿಕೆ ಮರ್ತೀನಿ, ಒಂದಿಟ್ಟು ಚಾ ಮಾಡಿ ನನಗ. ಹೋಗುವ ರಾಧಾ, ಹೋಗಿ ಕೈ ಕಣ್ಮಗ ತಕೊಂಡ್ ಹೋಗು.
ಅಲ್ರಿ ತಡೀರಿ, ನೀವೇನು ನನಗಿಲ್ಲಿ ಟೆನ್ಷನ್ ಆಗಿ ಸಾಯಕತ್ತೀನಿ, ನೀವು ಚಾಕಿಡು ಅಂತಂದು ಎಷ್ಟು ಸುಲಭಕ್ಕೆ ಹೇಳ್ತೀರಿ. ತಡ್ಕೊರಿ ಒಂದಿಟ್ಟ.
ಏನಾತವ? ಇದೇನು, ರಾಧಾ ಯಾಕೆ ವಾಪಸ್ ಬಂದಾಳ? ಏನಾತಪ್ಪ ಅಲ್ಲಿ? ನನಗ ರಗಡಾಗೈತಿ. ಬಸ್ನ್ಯಾಗ ನಮಗ ನಿದ್ದೆ ಮಾಡೋದಾಗುದಿಲ್ಲ. ನಂಗೆ ಭಾಳ ಅಂದ್ರೆ ಭಾಳ ರಗಡಾಗೈತಿ. ಏನೇನೂ ಆಗಿಲ್ಲ. ಏನಾತು? ಯಾಕೆ ಗಲಾಟೆ ಮಾಡಕತ್ತೀರಿ?
ನಿಮ್ ನಿದ್ದಿಗೆ ಒಂದಿಟ್ಟು ಬೆಂಕಿ ಹಾಕ್ಲಿ, ಮೊದ್ಲು ಏನಾಗೈತೆ ಅನ್ನೋದು ಹೇಳ್ರಿ.
ಇನ್ನೇನಾಗತ್ತ? ಆತಗ ಬೇಕಾಗಿಲ್ಲಂತ ನಮ್ಮ ರಾಧವ್ವ. ಮತ್ತ ಪ್ರೀತಿ ಮಾಡಿ ಮದುವೆ ಆಗ್ಯಾನಲ್ಲ, ಈಗ ಇಲ್ದೇ ಇರೋ ಅವನ ಮ್ಯಾಗ ಪ್ರೀತಿ, ಅವ್ರ ಮಾವನ ಮ್ಯಾಗ ಪ್ರೀತಿ ಬಂದು ಇನ್ನೇನೈತಿ?
ಇನ್ನೇನೈತಂದ್ರೆ ಏನ್ರಿ ಅದ್ರ ಅರ್ಥ? ಚಂದಾಗಿ ಹೇಳ್ರಿ.
ನೋಡು, ನಮ್ಮ ರಾಧವಂದು ನಡತಿ ಚಲೋ ಇಲ್ಲಂತ, ಹಂಗಾಗಿ ಅವ ನಮ್ಮ ರಾಧವನ್ ಜೊತೆ ಬಾಳೆ ಮಾಡೋದಿಲ್ಲಂತ. ಅದಕ್ಕೆ ನಿಮ್ಮ ಮಗಳು ನೀವು ಕರ್ಕೊಂಡು ಹೋರಿ ಅಂತ ಹೇಳಿ ಕಳ್ಸ್ಯಾನ. ನಿಮ್ಮ ಮಗಳಿಗೆ ನಾನೇನು ಮೋಸ ಮಾಡೋದಿಲ್ಲ, ಆಕಿಗೆ ತಿಂಗಳ ತಿಂಗಳ ಏನು ಬರ್ಬೇಕ ಜೀವನಾಂಶ ಅದನ್ನು ಕೊಡ್ತೀನಿ ಅಂತ ಹೇಳಿ ಓಸ್ರು ಹೇಳಿ ಕಳ್ಸ್ಯಾರ ನೋಡು.
ಏನ್ ಹೇಳಕತ್ತೀರಿ ನೀವು? ಏನ್ರಿ ಇದು? ಅಲ್ಲ, ಕೊನೆಗೆ ನಮ್ಮೂರ್ ಹಿರಿಯರ್ನಾರ ಕರ್ಕೊಂಡೋರಿ. ಆ ಮನುಷ್ಯ ಚಲೋ ಇದ್ದನ್ರಿ, ನಮ್ ರಾಧಾವರ್ ಮಾವ.
ನಾನು ಅವ್ರ ಜೊತೆ ಮಾತಾಡೋಕೆ ಪ್ರಯತ್ನ ಪಟ್ಟೆ. ಅವ್ರ ಗಂಡ ಹೆಂಡತಿ ವಿಚಾರ ನಾವು ಅಡ್ಡ ಬರೋದಲ್ಲ, ಯಾಕಂದ್ರೆ ಮುಂದೆ ಅವ್ರು ಬಾಳೆ ಮಾಡೋದು ಅಂತಂದು. ಅಯ್ಯಪ್ಪ ಏನು ಒಂದು ಮಾತು ಬ್ರ ಅನ್ಲಿಲ್ಲ. ಆ ಎಮ್ಮ ಒಂದ ಮಾತಾಡ್ತಿತ್ತು, ಆಮೇಲೆ ಈ ಹುಡುಗ ಅಷ್ಟ. ಏನು ತುಟಿ ತುಟಿ ಹತ್ ನಿಂದ್ರಿಸ್ಲಿಲ್ಲ. ಅಂತ ಪರಿ ಮಾತಾಡ್ತಾಳ ಆ ಹೆಣ್ಮಗಳು. ಏನು ಮಾತಾಡ್ತೀನಿ ಅಂತ ಅಂತರ ಜೊತೆಗೆ ನೋಡು ಸವಿತಾ.
ಅಲ್ರಿ, ಹರೇತ್ ಮಗಳದು ಬಾಳೆ ಹರ್ಚ್ ಕರ್ಕೊಂಡ್ ಬಂದಿಯಲ್ಲ, ನೀನ್ ಎಂತ ತಂದಿದ್ದಿ ನೀನು? ಆ ಆಕಿ ನಲ್ಲೇ ಬಿಟ್ಟು ಬಾಳೆ ಮಾಡಕ್ ಬಾಳೆ ಬಿಟ್ಟು ಬರ್ಬೇಕಿತ್ತು. ಹೆಂಗ ಹೊಂದ್ಕೊಂತಿದ್ಲು ಇವತ್ತಲ್ಲ ನಾಳೆ.
ಇದು ನಾನು ನೀನು ಮದುವೆಗಿದ್ವಲ್ಲ ಆ ಕಾಲಲ್ಲ. ಗಂಡ ಕುಡುಕಾಗ್ಲಿ ಹೊಡಕಾಗ್ಲಿ ಏನೋ ಒಂದು ಮಾಡಿದ್ರು ಸಹಿಸ್ಕೊಂಡು ಹೋಗಾಕ ಈಗಿನ ಹೆಣ್ಮಕ್ಳಿಗೂ ಆಗಲ್ಲ, ಗಂಡು ಮಕ್ಳಿಗೂ ಆಗಲ್ಲ. ಒಂದು ಜೀವನ ಇರುತ್ತೆ ಆರಾಮಾಗಿ ಚಂದಗ.
ಖುಷಿಯಿಂದ ಇರ್ಬೇಕು ಅನ್ನೋರದಾರ ನೋಡು. ಅವ ಏನ್ರ ಬ್ಯಾರೆ ಜಗಳ ಗಿಗಳ ಮಾಡಿಕಿ ಬಂದಿದ್ಲ ಅಂದಿದ್ರ, ಏನ ಸಣ್ಣ ಪುಟ್ಟ ಜಗಳ ಆಗಿದ್ರು ಆತವ ಹೊಂದ್ಕೊಂಡು ಹೋಗಂತ ನಾನು ರಾಧಾವನ್ನ ಅಲ್ಲೇ ಬಿಟ್ಟು ಬರ್ತಿದ್ದೆ. ಅಲ್ಲಪ್ಪ, ಅದ್ ಹೆಂಗೆ ಸುಳ್ಳು ಸುಳ್ಳು ಅಪಾದನೆ ಹೊರಿಸ್ತಾರ? ನಡಿ, ಈಗ ನೀ ತಪ್ಪು ಮಾಡಿಯಪ್ಪ, ನೀನು ಆಕಿನ ಅಲ್ಲೇ ಬಿಡ್ಬೇಕಿತ್ತು. ಅದ್ ಏನೇನು ಅವರು ಅಪಾದನೆ ಹೊರ್ಸ್ಯಾರಲ್ಲ, ಅದೆಲ್ಲ ಖರೆ ಅಂತ ಸಾಬೀತ್ ಮಾಡಿದ್ಮೇಲೆ ಕರ್ಕೊಂಬರ್ಬೇಕಿತ್ತು ನೀ ಅದನ್ನ. ನೀ ಯಾಕೆ ಕರ್ಕೊಂಬಂದಿ? ಲೇ, ಮಳ್ಳು ಮಳ್ಳು ಮಾತಾಡ್ದಂಗೆ ಮಾತಾಡ್ಬೇಡ, ಸ್ವಲ್ಪ ಸುಮ್ಮನಿರು.
ಅವ ಹೇಳಿದ್ರಾಗ ಏನ್ ತಪ್ಪೈತ್ರಿ? ಮತ್ತೀಗ ಈಕಿಲ್ಲಿ ಆಪಾದನೆ ಹೊತ್ಕೊಂಡಿರಿ ಬಂದ್ಲಂದ್ರೆ ಈಕಿ ಮಾಡಿದ್ದು ಸತ್ಯ ಅಂತಂದ್ ಆಗೋದಿಲ್ಲ ಅದು. ಅದ್ ಹೆಂಗ್ ಕರ್ಕೊಂಬಂದ್ ನಿಮ್ಮ ಮಗಳನ್ನ?
ನೋಡ್ ಸವಿತಾ, ನಾನು ನಿನ್ನಂಗ ದುಡುಕಿ ಮಾತಾಡೋದಿಲ್ಲ. ಬ್ಯಾರೆ ವಿಚಾರ ಆಗಿತ್ತಂದಿದ್ರ ಖರೇನ ನಾನು ನೀವು ಹೇಳ್ದಂಗನ ನಡ್ಕೋತಿದ್ದೆ. ಇದು ವಿಚಾರ ಬಂದಿರೋದು ನಡತಿ ಮೇಲೆ. ಅನುಮಾನಂ ಪೆದ್ದ ರೋಗಂ ಅಂತಾರ. ಅಂದ್ರ ಅನುಮಾನ ಅನ್ನೋದು ದೊಡ್ಡ ರೋಗ ಅಂತದು. ಅದನ್ನ ವಾಸಿ ಮಾಡಕ್ ಯಾವ ಡಾಕ್ಟರ್ ಕೈಲೂ ಆಗೋದಿಲ್ಲ. ಒಮ್ಮೆ ಅನುಮಾನ ಅನ್ನೋದು ಹೊಕ್ಕೊಂಡೈತಿ ತಲ್ಯಾಗಂದ್ರ ತೆಗಿಯಕ್ ಆಗೋದಿಲ್ಲ, ಅದಿನ್ನ ಬಾಳೆ ಸುದ್ದ ಆಗೋದಿಲ್ಲ. ನೋಡು, ಈಗಿನ ಕಾಲದಾಗ ಮದುವೆ ಆಗೋದು ಸಜ್ಜಕ, ಡೈವರ್ಸ್ ಆಗೋದು ಸಜ್ಜಕ್ಕಾಗೈತಿ ಈಗ. ಆದ್ರ ನನ್ನ ಮಗಳು ಬಾಳೆ ಹರ್ಷಿ ನಾನು ಕರ್ಕೊಂಬರ್ಬೇಕನ್ನೋ ಉದ್ದೇಶ ಇದ್ದಿದ್ದಿಲ್ಲ. ಅವ ಏನ್ ಹೇಳಿದ್ರು ನಮ್ಮ ರಾಧನ್ ನಂಬ ಸ್ಥಿತಿಯಾಗ ಇದ್ದಿದ್ದಿಲ್ಲ. ಅದಕ್ಕೆ ನಾನು ಏನು ಮಾಡ್ದೆ, ಬೇಡವ ಅಂತ ಕರ್ಕೊಂಬಂದೀನಿ. ಈಗೇನ ಕರ್ಕೊಂಬಂದಿನಿ ಅಂದ್ಕೊಳ್ಳೇನ, ಅವ ಡೈವರ್ಸಿಗೆ ಅಪ್ಲೈ ಮಾಡಿದ ಕೂಡಲೇನ ಡೈವರ್ಸು ಆಗೋದಿಲ್ಲ ಐತಿ, ಅದಕ್ಕೂ ಟೈಮ್ ಐತಿ. ನೋಡು, ಕುತ್ಕೊಂಡು ಯೋಚನೆ ಮಾಡಲಿ ನಮ್ಮ ರಾಧಾನು. ಇಲ್ಲಪ್ಪ, ಅದೇನ ಆಗಲಿ, ನಾ ಪರಿಸ್ಥಿತಿ ಏನಾದ್ರೂ ನಾ ಹೊಕ್ಕಿನಲ್ಲಿ ಅಂದ್ರೆ ಹೋಗೊಳ್ಳಕ, ಇಲ್ಲ ನನಗಾಗೋದಿಲ್ಲ, ಅವ ನನ್ನ ನಡತ ಮೇಲೆನ ಪ್ರೀತಿ ಮಾಡ್ದಕ್ಕಿ ಮ್ಯಾಲೆನ ನಂಬಿಕಿಲ್ಲ, ಈಗ ಹಡ್ತಾ ಈ ಮಾತು ಕೇಳ್ತಾನ, ನನಗಾಗೋದಿಲ್ಲ ಅಂದ್ಲಂದ್ರ ಬಿಡ್ಲಿ, ಕೊಡ್ಲಿ ಡೈವರ್ಸು. ನಾನು ನನ್ನ ಮಗಳಿಗೆ ಇನ್ನೊಂದು ಮದುವೆ ಮಾಡ್ತೀನಿ. ಯಾಕ ನನ್ನ ಮಗಳಿಗೆ ಏನು ಮಕ್ಕಳದವ ಏನದವು? ಆಕಿಗೂ ಆಕಿ ಕಾಲ್ ಮೇಲೆ ನಿಂದಿರ್ತಾಳ, ಓದ್ಯಾಳ, ಬರ್ದಾಳ, ಡಬಲ್ ಡಿಗ್ರಿ ಮಾಡ್ಯಾಳ ಆಕಿ. ನಿಮ್ಮ ಅಣ್ಣನ ಮಗ್ಗ ಕೊಳ್ಳಿಲ್ಲ ನಾನು. ಏನ್ ಮಾಡ್ಬೇಕು, ಕರ್ಮಕ್ಕಿಕಿ ಅವನ್ ಪ್ರೀತಿ ಮಾಡಿ ಓಡೋದ್ಲು.
ಇಲ್ಲಪ್ಪ, ಇವೆಲ್ಲ ನಾನಂತೂ ಎಂದು ಹಿಂದನೂ ನಮ್ಮ ಕುಟುಂಬದಾಗಿಲ್ಲ, ಮುಂದೂ ನಮ್ಮ ಕುಟುಂಬದಾಗ ಆಗಿಲ್ಲ, ಇವು ಆಗೋದಿಲ್ಲ. ನೀ ಸುಮ್ ಸುಮ್ಮನೆ ಏನೇನಾರು ಹೇಳಕ್ ಹೋಗ್ಬೇಡ, ನನಗ ಇಂಥವೆಲ್ಲ ಆಗೋದಿಲ್ಲ.
ಅಲ್ಲವಾ, ಒಂದ್ ಸ್ವಲ್ಪ ಸಮಾಧಾನ ಮಾಡ್ಕೋ. ಅಪ್ಪ ಏನ್ ಹೇಳಕ್ ಬರಕತ್ತಾನ ಅನ್ನೋದರ ಕೇಳು. ಅಪ್ಪ ಹೇಳೋದು ಖರೆ ಐತಿ. ಅಲ್ಲ, ತಾನು ಪ್ರೀತಿ ಮಾಡಿ ಮದುವೆ ಆಗಿರೋ ಹೆಂಡತಿ ಮೇಲೆ ಇನ್ನೊಂದ್ಸರಿ ಏನಾಗೈತಿ ಅಂತ ಕುತ್ಕೊಂಡು ನೆಮ್ಮದಿಯಾಗಿ ಮಾತಾಡಕ್ ತಯಾರಿಲ್ದೇ ಇರೋದ್ ಜೊತೆ ಹೆಂಗ ನೀನು ಬಾಳೆ ಮಾಡಕ್ ಬಿಡ್ತೀವಿ? ನಂಗೆ ಗೊತ್ತೈತಿ ಅತ್ತಿಯರ್ ಮಲ್ಕೊಂಡಿರಲ್ಲ, ಹೋಗ್ ಒಳಗೆ ಎಬ್ಬಿಸು.
ಅವ್ವ ಅವ್ವ, ಯಾಕೆ ಬೇವ್ವ ಮಲಗಿಲ್ಲನ? ಅದು ಹೆಂಗ್ಲೆ ಬರ್ತೈತಿ ಶೀಲಾ ನಿದ್ದಿ? ಅದು ಹೆಂಗೆ ಬರುತ್ತೆ ಹೇಳಿ ನಿದ್ದಿ?
ನಂಗೂ ನಿದ್ದೆ ಬರುವಲ್ದ್ರಿ ಅತ್ತಿಯರ, ನನಗೂ ನಿದ್ದೆ ಬರುವಲ್ದು. ನನ್ನ ಕಪಾಳಕ್ಕನ ಹೊಡೆದ್ಲು, ನನ್ನ ಕಪಾಳಕ್ಕ.
ನನ್ನ ಅಲ್ಮಾರ ತೆಗೆದು 1500 ರೂಪಾಯಿ ತೊಗೊಂಡಿನಂತ ನನ್ನ ಮಖಕ್ಕೆ ರೊಕ್ಕ ಇಟ್ಟು ಅವನು ಕರ್ಕೊಂಡು ಹೋದ್ಲು. ಇನ್ನೂ ವಾಪಸ್ ಮನೆಗೆ ಬಂದಿಲ್ಲ, ಹೌದಿಲ್ಲ? ಹ್ಞೂ ಹ್ಞೂ ಇಲ್ಲವ, ಯಾರು ಬಂದಿಲ್ಲ. ಆಕಿನೂ ಬಂದಿಲ್ಲ, ಶೋಭಾನೂ ಬಂದಿಲ್ಲ. ಇವರು ಅಣ್ಣ ಮತ್ತು ಅಪ್ಪ ಬರಲ್ಲ ನೀವತ್ತು? ಹ್ಞೂ ಹ್ಞೂ ಅವ್ರು ಯಾರೂ ಬರಲ್ಲ.
ಅತ್ತಿಯರ, ಇದ ಒಳ್ಳೆ ಸಮಯ ರೀ.
ಏನು ಹೇಳಕತ್ತೀರಿ?
ಹೆಂಗೂ ಪ್ರವೀಣನೂ ಇಲ್ಲ, ಯಾರ ಮಾವರು ಇಲ್ಲ, ಯಾರೂ ಇಲ್ಲ. ಈ ಶೋಭಾಗಾಗ್ಲಿ ರಮಣಿಗಾಗ್ಲಿ ಸಪೋರ್ಟ್ ಮಾಡಕ್ ಯಾರೂ ಇಲ್ರಿ ಮನ್ಯಾಗ. ಇದ ಒಳ್ಳೆ ಸಮಯ. ನನ್ನ ಕಪಾಳಕ್ಕೆ ಹೊಡೆದಿರೋ ಆ ರಮಣಿಗೆ ನಿಮಗನ್ನಾಗ ಮೂಲಿ ಕುಂದರ್ಸ್ಬೇಕಂತ ಹೇಳಿ ನಿಮ್ಮ ಹೇಳ್ದ ಕೇಳ್ದ ನಿಮ್ಮ ಕಪಾಟ್ನಾಗಿದ್ದ ರೊಕ್ಕ ತಗೊಂಡಿರೋ ಆ ರಮಣಿಗೆ ಸರಿಯಾಗಿ ಬುದ್ಧಿ ಕಲಿಸ್ಬೇಕ್ರಿ ಅತ್ತಿಯರ, ಸರಿಯಾಗಿ ಬುದ್ಧಿ ಕಲಿಸ್ಬೇಕು.
ಹ್ಞೂ ಯವ್ವ, ಮೊದ್ಲ ನಿನಗೆ BP ಐತಿ, ಈಗೊಮ್ಮೆ ತಲೆ ತಿರುಗಿ ಬಿದ್ದು ದವಾಖಾನೆಗ ಅಡ್ಮಿಟ್ ಆಗಿ ಬಂದಿದ್ದಿ. ಮತ್ತು ನೀನೇನ್ರ ಇಂಥ ಪರಿ ಯೋಚನೆ ಮಾಡಿ ರಾತ್ರಿ ಎಲ್ಲ ನಿದ್ದಿಗೆಟ್ಟು ಕುಂತೆ ಅಂದ್ರೆ ಆತು, ಚಟ್ಟನ ಕಟ್ಟು ನಿಂದು. ಹ್ಞೂ, ನಾನು ಅದನ್ನ ಯೋಚನೆ ಮಾಡ್ತೀನಿ. ಏನು ಮಾಡೋಣಂತೀರಿ ನೀವು?
ನೀವು ಅದನ್ನ ನನಗೆ ಬಿಟ್ಬಿಡ್ರಿ, ಏನು ಮಾಡ್ಬೇಕನ್ನೋದು ನಾ ಮಾಡ್ತೀನಿ. ಆದ್ರೆ ನಿಮ್ಮ ಸಹಕಾರ ಪೂರ ಬೇಕ್ರಿ ನಂಗೆ.
ಹಾಂ, ನನ್ನ ಸಹಕಾರ ಯಾವಾಗಲೂ ಇರುತ್ತೆ ನಿಮ್ಮ ಜೊತೆಗೆ, ಅದನ್ನು ತಲೆ ಕೆಡ್ಸ್ಕೊಬೇಡ್ರಿ ನೀವು.
ಬರ್ಲ್ರಿ, ವಾಪಸ್ ಮನೆಗಂಕರು ಬರ್ಲಿ.
ಅಂದಂಗ ಈಕಿ ಸಂಗೀತ ಎಲ್ಲೋದ್ಲು?
ಅವ್ರಿಗೀಗ ಬಾಳೆದ್ ಹತ್ತಿ ಬಿಟ್ಟೈತಿ. ಅಂಗಡಿ ಯಾಕೆ ಬಂದ್ ಮಾಡ್ಲಿ, ಅದ್ರಾಗ ಸಾಲ ಪಾಲ ಜಾಸ್ತಿ ಅದಾವು, ನಾವು ಬಂದ್ ಮಾಡೋದಿಲ್ಲಪ್ಪ, ಮತ್ತೆ ನೀನು ಅವು ಅದಿರಲ್ಲ, ರಮೇಶ್ನದನ ಮತ್ತ್ಯಾಕೆ ನಾವು ಅಂಗಡಿ ಬಂದ್ ಮಾಡ್ಕೊಂಡ್ ಕುಂದ್ರು ಅಂತಂದು ಅವ್ರು ಹೋದ್ರು. ರಮೇಶ ಮತ್ತು ಇವ್ರವು ಹೇಳಿ ನಂಗೆ ಗೀತಾರವ್ಗ? ಹ್ಞೂ ಅಪ್ಪ, ಹೇಳಿ ನಾನು, ಅವರು ಇನ್ನೇನು ಬರ್ಬೋದು.
ಹ್ಞೂ, ಗೀತಾರವ್ ಬಂದ್ಲಂದ್ರ ಕಳಿಸ್ಬಿಡೋಕಿನ ತವ್ರ ಮನೆಗೆ. ಯಾಕಂದ್ರೆ ಏಳ್ರಾಗ ಹಿಂಗಾಗಿರೋದಕ್ಕೆ ಭಾಳ ನಂಚಂತಾರ ಆಕಿಗೆ. ಈಗ ಮತ್ತೆ ಆಕಿ ರೆಸ್ಟು ತೊಗೋಬೇಕು. ಮತ್ತು ಈಗ ನಮ್ಮ ಮನ್ಯಾಗನ ಮಾಡಾರಿಲ್ಲಪ್ಪ, ನಿನಗೂ ಗೊತ್ತತ್ತಲ್ಲ. ಈಗ ಈಕಿ ಸಂಗೀತವ್ ನೋಡಿದ್ರ ಅಂಗಡಿ ಅಂಗಡಿ ಅಂತ ಹೊಕ್ಕಾಳ. ನನಗೆ ನೋಡಿದ್ರೆ ವಯಸ್ಸಾದಕಿ ಈಗ ಬಾಣ್ತ್ಯಾರನ್ನ ಕಾಳಜಿ ಮಾಡ್ದಂಗೆ ಮಾಡ್ಬೇಕೀಗ. ಮತ್ತು ಏಳ್ರಾಗ ಹೊಟ್ಟೆ ಹೋದ್ರೆ ಹಂಗೆ ಅದು. ಅದಕ್ಕೆ ನಾ ಏನಂತೀನಿ, ಅವ್ರವ್ ಬಂದ್ಲಂದ್ರ ಇಲ್ಲಿಂದ ಡೈರೆಕ್ಟ್ ಆಕಿ ತವ್ರ ಮನೆಗೆ ಕಳಿಸ್ಬಿಡು. ಎಲ್ಲರೂ ಅವ್ರವ್ರದ ನೋಡ್ಕೋತಾರ. ನಾನು ಕಳ್ಕೊಂಡಿರೋದು ಎಷ್ಟು ದೊಡ್ಡದನ್ನೋದು ಯಾರಿಗೂ ಗೊತ್ತಾಗೋಲ್ದು. ನಾ ಕಳ್ಕೊಂಡಿರೋದು ಸಣ್ಣ ಪುಟ್ಟ ವಸ್ತುನ. ನಾನಂಕರು ಬದುಕಿರ್ಬಾರ್ದು ಖರೇನ, ನಾನಂತೂ ಬದುಕಿರ್ಬಾರ್ದು. ನನ್ನ ಮಗುನ ಕಳ್ಕೊಂಡು ನಾ ಬದುಕಬಾರ್ದು, ನಾ ಬದುಕಬಾರ್ದು. ಯಾಕಪ್ಪ ದೇವ್ರೆ, ಯಾಕೆ ನಾನು ನಿನ್ನ ಬದುಕಿಸಿದೆ, ಯಾಕೆ ಬದುಕಿಸಿದೆ?
ಹೌದು, ನಿಮ್ಮವ್ವ ಹೇಳಕತ್ತಿರೋದು ಖರೆ ಐತಿ. ಈಗ ಅದು ಏಳ್ರಾಗ ಅಂದ್ರೆ ಮತ್ತೆ ಹಡ್ದಂಗ ಅದೀಗ ಮಗು ಅನ್ನೋದಿಲ್ಲ, ಆಕಿ ಮತ್ತೆ ಈಗ ರೆಸ್ಟ್ ಮಾಡ್ಬೇಕು. ಅವು ಏನೇನು ಅದಾವು ಈಗ ಬಾಣತಿಯರ್ ಹೆಂಗೆ ಹಂಗ ಈಗ ನಿನ್ನ ಹೆಂಡ್ತಿ ಡಿಸ್ಚಾರ್ಜ್ ಯಾವಾಗ ಮಾಡ್ತಾರ ನೋಡು, ಮಾಡಿದ್ರಂದ್ರ ಅಲ್ಲೇ ಆಕಿ ತವ್ರ ಮನೆಗೆ ಬಿಟ್ಟು ಬಂದ್ಬಿಡು. ಹ್ಞೂ ಅಪ್ಪ, ಆತಷ್ಟ ಮಾಡ್ತೀನಿ.
ಗೀತಾ, ಯವ್ವ ಗೀತಾ, ಏನ್ ಮಾಡ್ಕೊಂಡಿವೆ? ಅವ್ವ ಅವ್ವ, ಏನವ ಗೀತಾ ಇದು, ಏನ್ ಮಾಡ್ಕೊಂಡಿ?
ಅದು ಯಾರ ಏನ ನನಗೆ ಆಕ್ಸಿಡೆಂಟ್ ಆಗೈತಂತ ಬಂದು ಹೇಳಿದ್ರಂತ್ರಿ. ಈಕಿ ಹಿಂದ ಮುಂದ ಏನು ಯೋಚನೆ ಮಾಡ್ಲಾರ್ದಂಗ ಅವ್ರು ಹೇಳಿದ ಜಾಗಕ್ಕೆ ಹೋಗ್ಯಾಳ. ಅಲ್ಲಿ ಒಮ್ಮಿದ ಮಗ್ಳು ಯಾವನೋ ಒಬ್ಬ ಬಂದು ಬೈಕ್ನ ಹೊಟ್ಟಿಗೆ ಹಾಸಿದ್ನಂತ. ಈಕಿ ಅಲ್ಲಿ ಬಿದ್ದಿದ್ಲು. ಹಿಂದೆ ತಲೆಗೂ ಪೆಟ್ಟು ಬಿದ್ದೈತ್ರಿ, ರಕ್ತನೂ ಹೋಗೈತಿ.
ಅವ ಯಾರು ಏನು ಪೊಲೀಸಿಗರ ಕಂಪ್ಲೇಂಟ್ ಕೊಡ್ಬೇಕಿಲ್ರಿ? ನೋಡ್ರಿ ಶರವಕ್ಕರ. ಹೇಳ್ರಿ ಅನ್ಸೋಕರ. ನಾವೀಗ ಜಗ್ಗ ಪೊಲೀಸ್ ಸ್ಟೇಷನ್ ಮನಿ, ಪೊಲೀಸ್ ಸ್ಟೇಷನ್ ಮನಿ ಅಂತ ಅಡ್ಡಾಡೀವ್ರಿ. ಇನ್ನು ನಾವು ಅಡ್ಡಾಡಕ್ಕೆ ತಯಾರದಿಲ್ಲ. ಈಕೆ ಆದರೂ ಯೋಚನೆ ಮಾಡ್ಬೇಕಿತ್ತು. ಕೈಯಾಗ ಈಗೇನು ಬೇಕಾದಂಗೆ ಫೋನ್ ಅದಾವ್ರಿ ಅಕ್ಕಾರ. ಒಂದು ಫೋನ್ ಮಾಡಿ ಎಲ್ಲದೀರಿ ಅಂತ ಗಂಡನ್ ಕೇಳೋದು ಬಿಟ್ಟು ಏನು ಹರ್ಕತ್ತಿತ್ರಿ ಹೋಗುದು? ಏನು ಸುಮ್ಮನನ್ರಿ ಈಗ? ಈಗ ನೋಡ್ರಿ, ಈಗ ಇದು ಮಾಡ್ಕೊಂಡು ಕುಂತಾಳಲ್ಲ, ಈಗ ಕೈಗೆ ಬಂತು ಬಾಯಿಗಿಲ್ಲ. ಮೊದ್ಲ ನಮ್ಮ ಮನ್ಯಾಗ ಗಂಡು ಕೂಸಿಲ್ಲ, ಆಕೆ ಬೇಕು ಒಂದ ಹಡ್ದು ಕುಂತಿದ್ಲು. ಆಕಿಗೆ ಸಹಿ ಹಂಗ ದೇವ್ರ ದಯದಿಂದ ಆಕಿ ಬಸರಾಗಿದ್ಲು, ಈಕಿ ಬಸರಾಗಿದ್ಲು, ಎಲ್ಲ ಚಲೋ ನಡೆಯಕತ್ತಿತ್ತ ನಮ್ಮ ಮನ್ಯಾಗ. ಎದಕ್ ಬೇಕಾಗಿತ್ತು ಈಕಿಗೆ? ತಣ್ಣಗ ಬಾಯಿ ಮುಚ್ಕೊಂಡು ಎದಕ್ ಕುಂದ್ರಲಿಲ್ಲ ಮನ್ಯಾಗ? ಯಾರ ಬೇಕಂತ ಮಾಡ್ಯಾರಿ ಅನ್ಸವಕರ. ಮತ್ತೆ ನನ್ನ ಮಗಳಿಗೆ ಭಾಳ ಅನ್ಯಾಯ ಆಗೈತಿ, ನೀವು ಪೊಲೀಸ್ ಕಂಪ್ಲೇಂಟ್ ಕೊಡ್ಬೇಕಿತ್ರಿ. ಇಲ್ಲ ಬಿಡ್ರಿ, ನನ್ನ ಮಗ ಕೊಡ್ತೀನಂದ, ನಾನ ಬ್ಯಾಡಂತ ಸ್ವಚ್ಛ ಹೇಳಿ ನೋಡ್ರಿ. ಯಾ ಪೊಲೀಸ್ ಕಂಪ್ಲೇಂಟ್ ಕೊಡೋದು ಬೇಕಾಗಿಲ್ಲ, ಏನು ಬೇಕಾಗಿಲ್ಲ. ಏನು ಸಿಗತ್ರಿ ನೀವ ಹೇಳ್ರಿ ಶರವಕ್ಕರ, ಏನು ಸಿಗತ್ತೆ ನೀವು ಪೊಲೀಸ್ ಕಂಪ್ಲೇಂಟ್ ಕೊಟ್ರ? ಏನು ಸತ್ತೀರ ಮಗು ಹುಟ್ಟಿ ಬರುತ್ತಾ? ಏನಕ್ಕೆ ವಾಪಸ್ ಬಸರಕ್ಕಳ? ಇಲ್ಲ, ಹೌದಿಲ್ರಿ? ನೋಡ್ರಿ ಅಕ್ಕಾರ, 108 ರಗಳಿನ ನಾವಿನ್ನ ಮೇಲೆ ಮಾಡ್ಕೊಳಕ್ ಒಟ್ಟ ತಯಾರಿಲ್ರಿ. ಈಗಂಕ್ರು ಹಿಂಗಾಗೈತಿ. ಈಗ ಮತ್ತೆ ಏಳರಾಗ ನಾಲ್ಕರಾಗ ಭಾಳ ನಂಜ್ ಅಂತಾರ. ಹಾಗಾಗಿ ನಮಗಂಕರು ಆಕಿ ಚಾಕ್ರಿ ಮಾಡಕ್ಕೆ ಮನ್ಯಾಗ ಯಾರೂ ಇಲ್ರಿ, ನಿಮ್ಗ ಗೊತ್ತೈತಿ. ಈಗ ಅದ್ರಾಗ ನಮ್ಮ ಸಂಗೀತ ಅಂಗಡಿ ಒಂದು ಮಾಡ್ಕೊ ಕುಂತಾಳ, ಆಕಿ ಮನ್ಯಾಗ ಇರೋದಿಲ್ಲ. ಮತ್ತು ಮೇಲಾಗಿ ಆಕಿಗ ಬಸ್ರದಾಳ್ರಿ. ಆಕಿಗೂ ನಾವು ಈಗೇನು ಹೆಚ್ಚಿಗೆ ಕೆಲಸ ಹೇಳೋಕ್ಕೂ ಹಂಗಿಲ್ಲ. ಯಾವ ಈಗ ಡಾಕ್ಟ್ರ್ ಬರ್ತಾನ್ರಿ, ಅವ ಕೇಳ್ಕೊರಿ ಯಾವತ್ತು ಡಿಸ್ಚಾರ್ಜ್ ಮಾಡ್ತಾರ ಏನಂತಂದು ಕೇಳ್ಕೊಂಡು ನಿಮ್ಮ ಮಗಳು ಕರ್ಕೊಂಡೋಗಿ ಒಂದು 5-6 ತಿಂಗಳ ಆಕಿ ಚಂದಾಗಿ ಚಾಕ್ರಿ ಮಾಡಿ ಆಮೇಲೆ ಗಂಡ ಮನೆಗೆ ಕಳಿಸ್ರಿ ಅಕ್ಕಾರ. ಹಂಗಲ್ರಿ ಅನ್ಸಕ್ಕರ, ಈಗ ಬೇಕಂತ ಮಾಡ್ಯಾರ.
ಅಕ್ಕರ, ಬ್ಯಾಸರ ಮಾಡ್ಕೋಬೇಡ್ರಿ. ಈಗ ಬೇಕಂತನ ಬ್ಯಾಡಂತನ ಆಗೋಗಿದ್ದಂಕ್ರು ಸರಿ ಹೋಗೋದಿಲ್ರಿ. ನಾವು ಮತ್ತೆ ತಯಾರಿಲ್ರಿ ಅಕ್ಕರ. ಸುಮ್ಮನೆ ಖಾಲಿ ಉಪರಟಿ ಪೊಲೀಸ್ ಸ್ಟೇಷನ್ ಅಡ್ಡಾಡಕ್ ನಮ್ಗೆ ಆಗೋದಿಲ್ಲ. ಆಗಿದ್ದಾತು. ಇನ್ನರ ನಿಮ್ಮ ಮಗಳಿಗೆ ಒಂಚೂರು ಹೇಳ್ರಿ ಬುದ್ಧಿನ.
ಅಲ್ಲ, ಆಕೆ ಏನು ತಪ್ಪು ಮಾಡಿಲ್ಲಲ್ರಿ. ಗಂಡಗ್ ಹಂಗಾತಲ್ಲ, ನಾ ಸಂಕಟಕ್ಕೆ ಓಡಾಡ್ಕೊಂಡು ಹೋಗೈತ್ರಿ ಆ ಹುಡುಗಿ. ಏನ್ ಬೇಕಂತ ಮಾಡೈತನ್ರಿ? ಹಿಂಗಾಗತ್ತಂತ ಆಕಿಗರ ಏನ್ ಗೊತ್ತ ಹೇಳ್ರಿ. ಅಲ್ರಿ ಅಕ್ಕರ, ಓಣ್ಯಾಗನು ಅಷ್ಟಕ್ಕೊಂದ್ ಮಂದಿ ಅದಾರ, ಒಬ್ಬೇಕೆ ಹೋಗೋದಾರ ಏನೈತಿ? ಅವ ಆ ಸಣ್ಣ ಹುಡುಗಿ ಕರೆದ್ಲಂತ, ಆಕಿ ಬರ್ಲಿಲ್ಲಂತ, ಈಕೆ ಒಬ್ಬಾಕೆ ಬಂದ್ಲಂತ. ಹೆಂಗ್ರಿ ಇದು? ಹೆಂಗ್ ಹೇಳ್ರಿ ನೀವ? ಈಗ ನೋಡ್ರಿ, ಈಗ ಏನ್ 7 ತಿಂಗಳದ ಹೊಟ್ಟೆ ಹೋಗುತ್ತಂದ್ರಿ ಏನ್ ಹೇಳ್ರಿ ನೀವ? ಯಾರಿಗ್ ಗೊತ್ತೈತಿ? ಏನ ಬ್ಯಾಡಾಗಿತ್ತ ಏನ ಕೂಸು ಬೇಕಂತ ಹೋಗಿ ಮಾಡ್ಕೊಂಡ್ಲ ಏನ? ಅನ್ಸವಕ್ಕರ, ಯಾ ತಾಯಿ ಕೂಸ್ ಬ್ಯಾಡಾಗತ್ರಿ? ಏನ್ ಮಾತಾಡಕತ್ತೀರಿ ಅನ್ಸಕ್ಕರ? ಆ ಅದ್ರಾಗ ಭಾಳ ದಿನಕ್ಕೆ ಬಸರಾಗಿದ್ದಳ್ರಿ ನನ್ನ ಮಗಳು. ಬ್ಯಾಡ ಅಂತಂದ್ ಯಾರ ಮಾಡ್ಕೊಂತಾರನ್ರಿ? ಏನ್ರಿ, ಮೊದ್ಲಾಕಿ ಮನ್ಸಿಗೆ ಇಂಥ ಪರಿ ನೋವೈತಿ ಅಂತಂದ್ರ ನೀವ್ ಹಿಂಗ್ ಮಾತಾಡೋದ್ ಸರಿ ಅಲ್ ಬಿಡ್ರಿ ಅಕ್ಕರ್, ಕರೆನ.